ಮದ್ದೂರು ತಾಲೂಕಿನ ಭಾರತೀನಗರದಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ವೈಕುಂಠದ ದ್ವಾರ ಪ್ರವೇಶ ಧಾರ್ಮಿಕ ಕಾರ್ಯವನ್ನು ಡಿಸೆಂಬರ್ 30ರ ಮಂಗಳವಾರದಂದು ಆಯೋಜಿಸಲಾಗುತ್ತದೆ ಎಂದು ದೇವಾಲಯದ ಟ್ರಸ್ಟಿ ವೆಂಕಟೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂತನ ದೇವಾಲಯ ನಿರ್ಮಾಣಗೊಂಡು 4 ವರ್ಷಗಳು ಸವಿನೆನಪಿಗೆ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಡಿಸೆಂಬರ್ 30ರ ಮಂಗಳವಾರದಂದು ಬೆಳಗ್ಗೆ 4:30ರಿಂದ ರಾತ್ರಿ 10ರವರೆಗೆ ವೈಕುಂಠ ದ್ವಾರ ಪ್ರವೇಶ ಭಕ್ತರಿಗೆ ಸಮರ್ಪಣೆ ಆಗಲಿದೆ ಎಂದರು. ಡಿಸೆಂಬರ್ 29ರ ಸೋಮವಾರದಂದು ಸಂಜೆ 6:30 ಗಂಟೆಗೆ ಮೂಲದೇವರಿಗೆ ಪಂಚಾಮೃತ ಅಭಿಷೇಕ, ಆಭರಣ ಹಾಗೂ ಹೂವಿನ ಅಲಂಕಾರ ಆಯೋಜಿಸಲಾಗುವುದು. ಮಂಗಳವಾರ ಬೆಳಗ್ಗೆ 4 ಗಂಟೆಗೆ ಆರಂಭವಾಗುವ ಸುಪ್ರಭಾತ ಸೇವೆ, 4:30ಕ್ಕೆ ನಿತ್ಯ ಆರಾಧನೆ, 5 ಗಂಟೆಗೆ ವೈಕುಂಠ ದ್ವಾರ ಪೂಜೆ, ನಂತರ ಮಹಾಮಂಗಳಾರತಿ ಹಾಗೂ ಫಲಾಮೃತವನ್ನು ಭಕ್ತಾದಿಗಳಿಗೆ ವಿತರಿಸಲಾಗುವುದು ಎಂದರು. ವೈಕುಂಠ ಏಕಾದಶಿಯ ವಿಶೇಷ ಪೂಜೆಗೆ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಸಂಘದ ಪೀಠಾಧಿಪತಿ ಶ್ರೀ ನಿಶ್ಚಲಾನಂದ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಮೇಲುಕೋಟೆಯ ಆಗಮ ಪ್ರವೀಣ ಡಾ ಸೆಲ್ವಪಿಳ್ಳೆ ಅಯ್ಯಂಗಾರ್, ದೇವಾಲಯದ ಅರ್ಚಕ ಅನಂತಕೃಷ್ಣ ಭಟ್, ನರಸಿಂಹ ಭಟ್, ವಾಸ್ತು ಪ್ರವೀಣ ಯುವಿ ಗಿರೀಶ್ ಆಗಮಿಸಲಿದ್ದಾರೆಂದು ತಿಳಿಸಿದರು. ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ವಾದ್ಯಗೋಷ್ಠಿ, ಭಜನೆ, ಭರತನಾಟ್ಯ, ಭಕ್ತಿಗೀತ ಪ್ರವಚನ ಹಾಗೂ ಶ್ರೀನಿವಾಸ ಕಲ್ಯಾಣ ಪೌರಾಣಿಕ ನಾಟಕ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಸುಮಾರು 25,000 ಭಕ್ತರು ಆಗಮಿಸುವ ನಿರೀಕ್ಷೆಯಿದ್ದು, ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಎಲ್ಲಾ ಭಕ್ತರಿಗೆ ಕಜ್ಜಾಯ, ಬಾಳೆಹಣ್ಣು ಹಾಗೂ ಹಾಲಿನ ಫಲಾಮೃತ ವಿತರಿಸಲಾಗುವುದು ಎಂದರು.
ಸಕಲ ಸಿದ್ಧತೆಗಳನ್ನು ಕೂಡ ಆಲ್ರೆಡಿ ಈಗ ಮಾಡಾಗಿದೆ. ಬರಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಮತ್ತು ದಿನಪೂರ್ತಿ ಕಾರ್ಯಕ್ರಮ ಇರ್ತದೆ. ಬೆಳಿಗ್ಗೆ 4:30ಕ್ಕೆ ಪ್ರಾರಂಭಗೊಂಡ್ರೆ ಸಂಜೆ ರಾತ್ರಿ 10ರವರೆಗೂ ಕೂಡ ಸ್ವಾಮಿಯ ದರ್ಶನ ಇರುತ್ತೆ. ಮತ್ತು ವೈಕುಂಠ ದ್ವಾರದ ಪ್ರವೇಶವನ್ನು ಅವಕಾಶ ಮಾಡಿಕೊಡಲಾಗಿದೆ. ಸಕಲ ಭಕ್ತಾದಿಗಳು, ಇದು 4ನೇ ವರ್ಷದ್ದು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಸರ್ವಪಿಳ್ಳೆ ಅಯ್ಯಂಗಾರವರು ಮತ್ತು ನಿಶ್ಚಲಾನಂದ ಸ್ವಾಮೀಜಿ, ವಿಶ್ವ ಒಕ್ಕಲಿಗರ ಮಠದ ಸಂಸ್ಥಾನ ಪೀಠಾಧ್ಯಕ್ಷರು, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಮೇಲ್ಕೋಟೆ ಮೂಲ ಸ್ಥಾನಿಕರಾದಂತಹ ಸೆಲ್ವಪಿಳ್ಳೆ ಅಯ್ಯಂಗಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಆಶೀರ್ವಾದ ಇರುತ್ತೆ. ಮತ್ತು ದಿನನಿತ್ಯ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಭರತನಾಟ್ಯ ಇರುತ್ತೆ, ವಾದ್ಯಗೋಷ್ಠಿ ಇರುತ್ತೆ, ಭಜನೆ ಮತ್ತು ಭಕ್ತಿಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ಮತ್ತು ಮಧ್ಯಾಹ್ನ 3 ಗಂಟೆಗೆ ನಮ್ಮ ನಾಡಪ್ರಭು ಕೆಂಪೇಗೌಡ ರಂಗಭೂಮಿ ಕಲಾವಿದರ ಸೇವಾ ಟ್ರಸ್ಟ್ ಭಾರತೀನಗರ ಇವರು ಪೌರಾಣಿಕ ನಾಟಕವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಎಲ್ಲ ಭಕ್ತಾದಿಗಳು ಕೂಡ ಅವತ್ತು ಅನ್ನ ಪ್ರಸಾದ ಅಂತ ಇರಲ್ಲ, ಏಕಾದಶಿ ಆಗಿರೋದ್ರಿಂದ ಕಜ್ಜಾಯ ಮತ್ತು ಬಾಳೆಹಣ್ಣು ಮತ್ತು ಹಾಲು ಈ ವ್ಯವಸ್ಥೆ ಇರುತ್ತೆ. ಅಂದರೆ ಫಲಾಮೃತ ಇರುತ್ತೆ ಸರ್. ಅದು ಸುಮಾರು ಒಂದು 25 ಅಂದರೆ 30,000 ಜನಗಳು ಆಗಮಿಸುವ ನಿರೀಕ್ಷೆ ಇರುತ್ತೆ ಸರ್. ಅದು.
ಗೋಷ್ಠಿಯಲ್ಲಿ ದೇವಾಲಯ ಸಮಿತಿ ಅಧ್ಯಕ್ಷ ವೆಂಕಟೇಗೌಡ, ಕಾರ್ಯದರ್ಶಿ ನಾಗಪ್ಪ, ಟ್ರಸ್ಟಿಗಳಾದ ಶ್ರೀನಿವಾಸ್, ತಿಮ್ಮರಾಜು ಉಪಸ್ಥಿತರಿದ್ದರು.